ಬೆಂಗಳೂರಿಗೆ ಇನ್ನೊಂದು ಹೆಸರೇನು?
Bendakalu.
Okay, T20 World Cup ಈ ಸರಿ ಹೇಳಿ, ಎಷ್ಟು ಸರಿ ಗೆದ್ದಿದ್ದಾರೆ?
ಇದು
2 times.
ಎಷ್ಟು ವರ್ಷದ ನಂತರ?
17 years.
Okay, ಈಗಿನ ಪ್ರೆಸಿಡೆಂಟ್ ಯಾರು?
ಲೈಕ್ ಇಂಡಿಯಾದಲ್ಲ, ಕರ್ನಾಟಕದಲ್ಲ?
ಇದು
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ ಕತೆ?
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ? ನಾನು ಪೆದ್ದ.
ಲೇಡಿ
ಅವ್ರದ್ದು ದ್ರೌಪದಿ ಅವರು.
ಓಕೆ, ಕರ್ನಾಟಕದಲ್ಲಿ ಫೇಮಸ್ ಸ್ಟೋನ್ ಚಾರಿಯಟ್ ಇದೆ ಎಲ್ಲಿ?
ಹಂಪಿ.
ಅಬೋ ಡೇಟ್ ಹೇಳ್. RCB team ಮೊದಲ ಕ್ಯಾಪ್ಟನ್ ಯಾರು?
MS Dhoni.
ಮೊದಲ ಕ್ಯಾಪ್ಟನ್ ಯಾರು?
ಓಕೆ, CSK ಅಲ್ವಾ, RCB ಕೇಳ್ತಾ ಇರೋದು.
ಅಯ್ಯೋ, RCB ನಾನು ಹೇಳಿದ್ದು.
ಓಕೆ,
Telling Dhoni.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
Virat.
Rahul Dravid.
ಅಲ್ಲ ಅಲ್ಲ,
ಏ, ನೀವು ಹುಡುಗರು ಹೇಳ್ಬೇಕಲ್ವಾ?
Yes, okay, ಆಯ್ತು, ಹೋಗ್ಲಿ.
ನಾವು ಇನ್ನು
ಎಷ್ಟು ಸಲ ಫೈನಲ್ಸಿಗೆ ಬಂದಿದ್ದಾರೆ ಅದಾದ್ರು ಹೇಳಿ.
5 times, 5 times,
ಅಯ್ಯೋ
ತಪ್ಪು.
5 times, maybe 5.
ಅಮ್ಮ, ನೀನ್ ನೋಡ್ತಾ ಇದ್ದಿ ಕೈ ನಾನ್ ನೋಡೋದೇ ಇಲ್ಲ.
ಅಯ್ಯೋ, ಸಿನಿಮಾಗಳೆಲ್ಲ ನೋಡ್ತೀರಾ ಅಲ್ವಾ?
ಸಿನಿಮಾ.
ಅಣ್ಣವ್ರ ಸಿನಿಮಾ ನೋಡಿದೀರಾ?
ಹೌದು.
ಏನ್ ಆಗ್ಲೇ ಏನ್ ಕ್ವಶನ್ ಬರ್ಬೋದು ಅಂತ ನಾನ್ ಕೇಳಿದ್ದು ಸಿನಿಮಾ ನೋಡಿದೀರಾ ಅಂತ.
ನಾನ್ ನೋಡಿಲ್ಲ, ನಾನ್ ನೋಡಿಲ್ಲ.
ಓಕೆ, ಅಣ್ಣವರು ಕಳ್ಳನಾಗಿ ನಟಿಸಿರೋ ಸಿನಿಮಾ ಯಾವ್ದು? ಎಲ್ಲ ತರ ನಟಿಸಿದ್ದಾರೆ ಕಳ್ಳನಾಗಿ.
ಇವನೇ ಜಾಸ್ತಿ ನೋಡಿರ್ತಾನೆ. 192.
ಎಷ್ಟು ಎಂತ ಕ್ಲೂ ಕೊಟ್ಟಿದ್ದೀನಿ.
ಕುಳ್ಳ ಕಳ್ಳ, ಕುಳ್ಳ ಕಳ್ಳಣ.
ನಾನೊಬ್ಬ ಕಳ್ಳ.
ನಾನೊಬ್ಬ ಕಳ್ಳ.
ಓಕೆ, ನೈಟ್ಗೂ ಡೇಗೂ ಎಷ್ಟು ಸೆಕೆಂಡ್ಸ್ ಡಿಫ್ರೆನ್ಸ್ ಇದೆ?
ಸೆಕೆಂಡ್ಸ್.
ಹಾ, ಏನ್ ಗಂಟೆ ಡಿಫ್ರೆನ್ಸ್ ಇರುತ್ತಾ?
0 seconds.
ಹೌದು.
0 seconds.
0 seconds.
Immediate ಆಗಿ ಹೇಳಿದ್ರಲ್ಲ ನೈಟ್ ಡೇ ಅಂತ.
ಹ್ಮ್, ಎಷ್ಟು second?
So 0 second.
ಒಂದೇ ಸೆಕೆಂಡ್. ಈ ಸೆಕೆಂಡ್ ಇಲ್ಲಿ ಒಂದು ಸೆಕೆಂಡ್ ಬೇಡವಾ?
1 second.
1 second ಇದೆ, 0 seconds.
1 second.
Okay, ಕರ್ನಾಟಕದ ಫ್ಲಾಗ್ ಅಲ್ಲಿ ಎಷ್ಟು ಕಲರ್ಸ್ ಇದೆ?
2.
2.
ಯಾವ್ದಾದ್ರು?
Red and yellow.
Red yellow.
Orange.
Red yellow.
ನೀವು ಹೇಳ್ತಾ ಇದ್ದೀರ ಅಷ್ಟೇ.
ಓಕೆ, ಉಪ್ಪಿಟ್ಟು ಯಾವ್ದ್ರಲ್ಲಿ ಮಾಡ್ತಾರೆ?
ರವೆ.
ರವೆಲಿ, ಬಾಂಡ್ಲಿಲಿ.
Okay, BMTC full form?
Bengaluru Mahanagara
Bengaluru,
BMTC.
BMTC.
BMTC, Bengaluru.
ಮಹಾಪಾಲಿಕೆ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.